Hi, hello, welcome back to Revathi Kannada vlog. ನಾನಿವತ್ತು ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ? ನಾನು ತುಮಕೂರಿನ ಸಿದ್ಧಾರ್ಥ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜಲ್ಲಿದ್ದೀನಿ. ನನ್ನ ಮಗನಿಗೆ ಇಂಜಿನಿಯರಿಂಗ್ ಈ ಕಾಲೇಜಲ್ಲೇ CET ಆಗಿತ್ತು. ಅಂದರೆ CET basic ಮೇಲೆ ಈ ಕಾಲೇಜ್ ಸೆಲೆಕ್ಟ್ ಆಗಿತ್ತು. ಹಾಗಾಗಿ ಈ ಕಾಲೇಜಿಗೆ ಸೇರ್ಸಕ್ಕೆ ಬಂದಿದ್ವಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕಾಲೇಜು ಹಾಗೆ ಹಾಸ್ಟೆಲು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ನನಗೆ ಸಪೋರ್ಟ್ ಮಾಡ್ತಿರೋಂಥ RG tailoring ಕ್ಲಾಸಲ್ಲಾಗಿರ್ಬೋದು, ರೇವತಿ ಕನ್ನಡ ಲಾಗಲ್ಲಾಗಿರ್ಬೋದು, ನಿಮ್ಮ ಸಪೋರ್ಟಿಂದ ಅಲ್ಪ ಸ್ವಲ್ಪ ದುಡ್ಡಾದರೂ ನಾನು ನನ್ನ ಮಗನ ಎಜುಕೇಷನಿಗೆ ಹಾಕಿದ್ದೀನಿ. ಹಾಗೆ ನನಗೆ ಸಹಾಯ ಮಾಡಿದಂಥವ್ರು ಎಲ್ರಿಗೂ ಈ ವಿಡಿಯೋದ ಮುಖಾಂತರ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ನನ್ನ ಒಬ್ಬಳು ಕೈಯಲ್ಲೇ ಸಾಧ್ಯ ಆಗಲಿಲ್ಲ. ನನಗೂ ನನ್ನ ಮಗನ ಎಜುಕೇಷನಿಗೆ ಇಂಜಿನಿಯರಿಂಗ್ ಸೇರ್ಸೋಕ್ಕೆ ಸಹಾಯ ಮಾಡಿದ್ದಾರೆ. ಅವರ ಹೆಸರುಗಳನ್ನು ನನ್ನ ಮಗ ಇಂಜಿನಿಯರ್ ಆದಮೇಲೆ ಹೇಳ್ತೀನಿ. ಯಾಕಂದರೆ ಈಗ ಹೇಳಬೇಡಿ ಅಂತ ಹೇಳಿದ್ದಾರೆ. ಆದರೆ ನನಗೆ ಸಹಾಯ ಮಾಡಿದವ್ರು ಎಲ್ರಿಗೂ ಈ ವಿಡಿಯೋದ ಮುಖಾಂತರ ಧನ್ಯವಾದಗಳು. ಯಾಕಂದರೆ ನಾನಿವತ್ತು ಧೈರ್ಯವಾಗಿ ಇಂಜಿನಿಯರಿಂಗ್ ಕಾಲೇಜಿಗೆ ನನ್ನ ಮಗನ ಸೇರಿಸಿದ್ದೀನಿ ಅಂತಂದರೆ ಅದಕ್ಕೆಲ್ಲದಕ್ಕೂ ನನಗೆ ಸಹಾಯ ಮಾಡಿದಂಥವರೇ ಕಾರಣ. ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಇದು ನಾವು ಬೆಳಗ್ಗೆ ರೈಲ್ವೆ ಸ್ಟೇಷನು, ನಾನು, ನನ್ನ ಮಗ ಹಾಗೆ ನಮ್ಮ ಮನೆಯವರು 3 ಜನ ರೈಲ್ವೆ ಸ್ಟೇಷನಿಗೆ ಬಂದಿದ್ವಿ. ನಾವು ಮೊದಲೇ ಬುಕ್ ಮಾಡಿರಲಿಲ್ಲ, ಹಾಗಾಗಿ ರಶ್ ಇರುತ್ತೇನೋ ಅನ್ನೋ ಒಂದು ಭಯ ಇತ್ತು. ಯಾಕಂದರೆ ನಮಗೆ ತಕ್ಷಣ ಫಸ್ಟಿಗೆ 16ನೇ ತಾರೀಕು ಕಾಲೇಜು ಅಂತ ಹೇಳಿದರು. ತಕ್ಷಣ ನಮಗೆ ಒಂದು 3 ದಿನ ಇರುವಾಗ ಕಾಲ್ ಮಾಡಿ 6ನೇ ತಾರೀಕೆ ಬರಬೇಕು ಅಂದರು. ಹಾಗಾಗಿ ನಮಗೆ ತುಂಬ ಗಡಿಬಿಡಿ ಆಗಿದ್ದಿದ್ದರಿಂದ ರೈಲ್ ಬುಕ್ ಮಾಡೋದಕ್ಕೆ ಆಗಲಿಲ್ಲ. ಹಾಗೆ ತಕ್ಷಣವೇ ನಾವು ಜನರಲ್ಲಿಗೆ ಬಂದ್ವಿ. ಆದರೆ ರಶ್ ಏನೂ ಇರಲಿಲ್ಲ, ಫ್ರೀ ಇತ್ತು. ನಮ್ಮ ಆನಂದಪುರದಿಂದ ತುಂಬಾ ಫ್ರೀ ಇದ್ದಿದ್ದರಿಂದ ನಮಗೆ ಆರಾಮಾಗಿ ನಾವು ತುಮಕೂರು ತನಕ ಬಂದ್ವಿ. ನಿಜವಾಗ್ಲೂ ರೈಲು ವ್ಯವಸ್ಥೆ ಅನ್ನೋದು ತುಂಬಾ ಒಳ್ಳೇದಾ ಇದೆ. ತುಂಬಾ ಕ್ಲೀನ್ ಇತ್ತು, ತುಂಬಾ ಚೆನ್ನಾಗಿದೆ. ಫುಡ್ಡೆಲ್ಲ ಇಲ್ಲೇ ಸಿಗತ್ತೆ. ಶಿವಮೊಗ್ಗದ ನಿಂತ ನಂತರ ಫುಡ್ಡೆಲ್ಲ ಬರ್ತಾ ಹೋಯಿತು. ನಮಗೆ ಆರಾಮಾಗಿ ನಾವು ತುಮಕೂರು ಬಂದ್ವಿ. 10:30 ಅನ್ನೋಷ್ಟೊತ್ತಿಗೆ ತುಮಕೂರಲ್ಲಿದ್ವಿ. ನಮ್ಮ ಆನಂದಪುರದಿಂದ ತುಮಕೂರಿಗೆ 5 ಗಂಟೆ ಜರ್ನಿ ಅನ್ಬೋದು. ನನ್ನ ಮಗ ಮಾತ್ರ ವೀಡಿಯೋಗೆ ಬರೋದೇ ಇಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸಖತ್ತಾಗಿತ್ತು ರೈಲ್ ಮಾತ್ರ. ಜನರಲ್ಲೇ ಈ ರೀತಿ ಇರಬೇಕಾದ್ರೆ ಹಾಗೆ ಬುಕ್ ಮಾಡ್ಕೊಂಡು ಬಂದರೆ ಅದು ತುಂಬಾ ಚೆನ್ನಾಗಿರತ್ತೆ ಅನಿಸುತ್ತೆ. ನೋಡ್ತಾ ಇರ್ಬೋದು, ಇದು ನಮ್ಮೂರಿನ ಕೆರೆ. ಇಲ್ಲಿಂದನೇ ಶಿವಮೊಗ್ಗ ರೋಡ್, ಆ ಕಡೆ ಸೈಡು ಶಿವಮೊಗ್ಗ ಹೈವೇ ಬರುತ್ತೆ ಹೋಗೋದಕ್ಕೆ. ಇಲ್ಲಿ ನಾವು ರೈಲಲ್ಲಿ ನಾನೊಂದು ವೀಡಿಯೋ ಮಾಡಿಕೊಂಡೆ. ವ್ಯೂಸ್ ತುಂಬ ಚೆನ್ನಾಗಿದೆ ಅಲ್ವಾ? ಬೆಳಗ್ಗಿನ ವ್ಯೂಸ್ ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಬೆಳಗ್ಗೆ ಬೇಗನೆ ಎದ್ದಿದ್ದರಿಂದ ಹಾಗೇ ನಿದ್ದೆ ಬಂದುಬಿಡ್ತು. ನಾನು ಆಮೇಲೆ ಅರಸೀಕೆರೆ ಅಷ್ಟೊತ್ತಿಗೆ ಎಚ್ಚರಾದೆ. ನೋಡ್ತಾ ಇರ್ಬೋದು, ಇದು ಸ್ಟಾರ್ಟಿಂಗ್ ನಮ್ಮೂರಿಂದ ರೈಲ್ ಇನ್ನೂ ಸ್ಟಾರ್ಟಿಂಗ್ ಹೋಗ್ತಾ ಇರೋವಂಥ ದೃಶ್ಯ. ಹಾಗೆಯೇ ಇದು ಯಾವ ಊರು ಅಂತ ನಂಗೆ ಗೊತ್ತಾಗಿಲ್ಲ. ಆದರೆ ಟ್ರೈನ್ ನಿಂತಾಗ ನಾನು ಈ ರೀತಿ ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಈ ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನನ್ನ ಮಗನ ಸಿದ್ಧಾರ್ಥ ಕಾಲೇಜ್ ಆಗಿರ್ಬೋದು ಅಥವಾ ಅವನ ಎಜುಕೇಷನ್ ಯಾವ ರೀತಿ ಎಲ್ಲ ಆಯಿತು, ಇವತ್ತು ಯಾವ ರೀತಿ ಎಜುಕೇಷನ್ಗೆ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಅವನು EC electronic communication ಅನ್ನೋದನ್ನು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ.
ಇಂಜಿನಿಯರಿಂಗ್ ಫಸ್ಟ್ ಇಯರ್ ಸೇರ್ಕೊಂಡಿರೋದು. ಹಾಗೆಯೇ ನನಗೆ ಅವನು CET ಬರೆದು ಬಂದಾಗ ತುಂಬಾ ಹೆದರಿಕೆ ಇತ್ತು. ಯಾಕಂದರೆ ಫಸ್ಟಿಗೆ ನಾವು ಎಜುಕೇಷನ್ ಲೋನ್ ಮಾಡಿದಾಗ ನಮಗೆ ಕೈಗೆ ಸಿಕ್ಕಿರಲ್ಲ. ನಾವು ಕಾಲೇಜಿಂದ ಕೊಟೇಶನ್ ಎಲ್ಲ ತಂದು ಬಿಲ್ಲೆಲ್ಲ ಕೊಟ್ಟಾದಮೇಲೆ ನಮಗೆ ಲೋನ್ ಅಮೌಂಟು ಪಾಸ್ ಆಗೋದು. ಹಾಗಾಗಿ ಲೋನ್ ಅಮೌಂಟು ಬರೋವರೆಗೂ ನಾವೇ ಅಡ್ಜಸ್ಟ್ ಮಾಡಬೇಕಾಗತ್ತೆ. ಹೆಚ್ಚು ಕಡಿಮೆ 2 ಲಕ್ಷ ಅಮೌಂಟ್ ಬೇಕಾಗುತ್ತೆ. ನಾನು ಹೇಗೆ ಅಡ್ಜಸ್ಟ್ ಮಾಡೋದು, ಹೇಗೆ ನನ್ನ ಮಗನ ಕಾಲೇಜಿಗೆ ಸೇರಿಸ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಅಂದ್ಕೊಳ್ತಿದ್ದೆ. ಹೇಗೋ ಗೊತ್ತಿಲ್ಲ, ನಾನು ನಂಬಿರೋಂಥ ದೇವ್ರುಗಳು ನನಗೆ ಕೈ ಬಿಟ್ಟಿಲ್ಲ. ಅಮೌಂಟನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿ ನಾನಿವತ್ತು ಖುಷಿಯಿಂದ ನನ್ನ ಮಗನಿಗೆ ಕಾಲೇಜಿಗೆ ಸೇರ್ಸೋಕ್ಕೆ ತುಮಕೂರಿಗೆ ಹೋಗ್ತಾ ಇದ್ದೀನಿ. ಕಾಲೇಜ್ ಅಡ್ಮಿಷನ್ ಎಲ್ಲ ಆಗಿತ್ತು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ಗುರುವಾರ ಬಂದುಬಿಟ್ಟು ಕಾಲೇಜ್ ಅವರು ಅಪ್ಪ ಮಗನೇ ಬಂದು ಕಾಲೇಜಿಗೆ ಅಡ್ಮಿಷನ್ ಆಗಿ ಫೀಸೆಲ್ಲ ಕಟ್ಟಿ ಹೋಗಿದ್ರು. ನಾವಿವತ್ತು ಹಾಸ್ಟೆಲೆಲ್ಲ ನೋಡಿಕೊಂಡು ಹಾಸ್ಟೆಲೆಲ್ಲ ಅವನನ್ನು ಬಿಟ್ಟು ಬರೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಕಾಲೇಜು ಒಳ್ಳೆ ದಿನವೇ ಅಡ್ಮಿಷನ್ ಆಗಿತ್ತು ಅವನಿಗೆ. ಈಗ ಬಂದುಬಿಟ್ಟು ಅವನಿಗೆ ಹಾಸ್ಟೆಲೆಲ್ಲ ಇರಬೇಕಲ್ಲ, ಎಲ್ಲ ಬುಕ್ಕು, ಬ್ಯಾಗು ಮತ್ತು ಅವನು ಇರೋದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿ ಬರೋದಕ್ಕೆ ಹೋಗಿದ್ವಿ. ಸೋಮವಾರದಿಂದ ಇಂಜಿನಿಯರಿಂಗ್ ಕಾಲೇಜು ಸ್ಟಾರ್ಟು. ನೋಡಿ, ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ ಅಂದ್ಬಿಟ್ಟು ತುಮಕೂರಲ್ಲಿ 2 ಕಾಲೇಜಿದೆ. ಒಂದು ಮೆಡಿಕಲ್ ಕಾಲೇಜು, ಹಾಗೆ ಇಂಜಿನಿಯರಿಂಗ್ ಕಾಲೇಜು. ನನ್ನ ಮಗನ ಇಂಜಿನಿಯರಿಂಗ್ ಮಾಡ್ತಿರೋದ್ರಿಂದ ಇಂಜಿನಿಯರಿಂಗ್ ಕಾಲೇಜು ಸಿಕ್ತು. ಮತ್ತು ಇದು ಫಸ್ಟು ಸ್ಟಾರ್ಟಿಂಗು ನೋಡಿ, ಇದು ಗ್ಲಾಸ್ ಹೌಸು, ಲೈಬ್ರರಿ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ವಿಡಿಯೋ ನೋಡ್ತಾ ಹೋಗ್ತಿದ್ದಂಗೆ ನಾನು ತೋರಿಸ್ತೀನಿ ಲೈಬ್ರರಿ, ಗ್ಲಾಸ್ ಹೌಸು ಎಲ್ಲ. ಫ್ರೆಂಡ್ಸ್, ಕಾಲೇಜು ಕಾಣ್ತಿದೆಯಲ್ಲ ಎದುರು ಸ್ಟ್ರೈಟು, ಅದೇ ಕಾಲೇಜು. ಇದು ಬಂದುಬಿಟ್ಟು ಹಾಸ್ಟೆಲ್ಲು. ಇದು engineering second year third year ಹುಡುಗರು ಇರೋದು. ನನ್ನ ಮಗನಿಗೆ ಏನಾಯಿತು ಅಂತಂದರೆ ಫ್ರೆಂಡ್ಸು, ನಾನು ಮಧ್ಯಾಹ್ನ ಮಧ್ಯಾಹ್ನ ಆಗ್ತಾ ಆಗ್ತಾ ಅವ್ನು ಹಾಸ್ಟೆಲಿಗೆ ಬಿಡೋ ಟೈಮಿಗೆ ಅಯ್ಯೋ ಬಿಟ್ಟೋಗ್ಬೇಕಲ್ಲ ಬೇಜಾರು ತುಂಬಾ ಫೀಲಿಂಗ್ ಆಗ್ತಾಯಿತ್ತು. ಹಾಗಾಗಿ ನಂಗೆ ವೀಡಿಯೋ ಮಾಡ್ಕೊಳ್ಳೋ ಅಂಥ ತಲೆನೇ ಇಲ್ಲ. ನಿಜವಾಗಿ ಹೋಗ್ಬೇಕಂದ್ರೆ ಹಾಸ್ಟೆಲ್ ರೂಮೆಲ್ಲ ನಾವು ನೋಡೋ ಟೈಮಲ್ಲೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಇಂಜಿನಿಯರಿಂಗ್ ಫಸ್ಟ್ ಇಯರ್ ಹುಡುಗರಿಗೆಲ್ಲ ಬಾಯ್ಸ್ ಹಾಸ್ಟೆಲ್ ಸ್ವಲ್ಪ ಆ ಕಡೆ ಬರುತ್ತೆ, ಅಂದರೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬೇಕಷ್ಟೇ. ಇದು ಸೆಕೆಂಡ್ ಇಯರು ರೀತಿ ನೋಡ್ತಾ ಇರ್ಬೋದು. ಚೆನ್ನಾಗಿದೆ ವಾತಾವರಣ ಎಲ್ಲ, ತುಂಬಾ ಕೂಲ್ ಇದೆ, ಒಳ್ಳೆ ಪರಿಸರನೇ ಇದೆ. ಮಕ್ಕಳಿಗೆ ಓದ್ಕೊಳ್ಳೋಕ್ಕೆಲ್ಲ ಅನುಕೂಲವಾದ ಸ್ಥಳನೇ ಅಂತ ಹೇಳ್ಬೋದು. ನಮಗೂ ಖುಷಿ ಆಯಿತು. ಆದರೆ ನನಗೆ ಅವನನ್ನು ಬಿಟ್ಟು ಬರಬೇಕಲ್ಲ, 4 ತಿಂಗಳಿಂದ ನಮ್ಮ ಜೊತೆಗೆ ಇದ್ದ, 2 ವರ್ಷ ಫಸ್ಟ್ PU second PUC ಶಿವಮೊಗ್ಗದಲ್ಲಿದ್ದ. ಅಲ್ಲಿಂದ ಮುಗಿಸ್ಕೊಂಬಂದಮೇಲೆ ನಮ್ಮ ಜೊತೆಗೆ 4 ತಿಂಗಳಿಂದ ಇದ್ನಲ್ಲ, ಇನ್ನು ಬಿಟ್ಟು ಹೋಗ್ಬೇಕಲ್ಲ ಅನ್ನೋ ಒಂದು ಬೇಜಾರಿರುತ್ತಲ್ಲ ಅಮ್ಮಂಗೆ. ಹಾಗಾಗಿ ಅವನು ನಮ್ಮನ್ನು ನೋಡಿ ನೋಡಿ ಬೇಜಾರು ಮಾಡ್ತಾಯಿದ್ದ. ಹಾಗಾಗಿ ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಇದೇ ಹಾಸ್ಟೆಲು. ನಂತರ ನಾವು ಹಾಸ್ಟೆಲಲ್ಲಿ ಬ್ಯಾಗೆಲ್ಲ ಇಟ್ಬಿಟ್ಟು ಅವನ ರೂಮೆಲ್ಲ ನೋಡಿಕೊಂಡು ಬೀಗ ಹಾಕ್ಬಿಟ್ಟು ಬಂದ್ವಿ. ಹೊರಗೆ ಬಂದು ಇನ್ನು ಊಟ ಮಾಡಬೇಕಿತ್ತು. ಮಧ್ಯಾಹ್ನ ಆಗಲೇ 3 ಗಂಟೆ ಆಗಿತ್ತು. ನಾವು ಬೆಳಗ್ಗೆಯಿಂದ ಏನೇ ಅಂದರೆ ಏನೂ ತಿಂದಿರಲಿಲ್ಲ. ನಾವು ನಮ್ಮ ಮನೇಲಿ ಏನು ಟೀ ಕುಡಿದು ಹೋಗಿದ್ವೋ ಅಷ್ಟೇ. ಮತ್ತು ರೈಲಲ್ಲಿ ಸಮೇತ ನಾವು ಏನೂ ತಗೊಂಡಿಲ್ಲ. ಟ್ರೈನಲ್ಲಿ ಏನೂ ತಿನ್ನೋಕ್ಕೆ ಅಂದರೆ ನಮ್ಮ ಮನೆಯವ್ರು ಬೇಡ ಟ್ರೈನಲ್ಲಿ ಅಂದರು. ಫುಡ್ಡೆಲ್ಲ ತಂದಿದ್ರು ಟ್ರೈನಲ್ಲಿ, ಇಡ್ಲಿ, ದೋಸೆ, ಮಸಾಲೆ ದೋಸೆ ಎಲ್ಲ ಮಾರ್ತಾಯಿದ್ರು. ನಾವು ತಗೊಂಡಿರಲಿಲ್ಲ. ಇಲ್ಲಿ ನಾವು ಬಂದುಬಿಟ್ಟು ನನ್ನ ಮಗನ ಬ್ಯಾಗೆಲ್ಲ ಹಾಸ್ಟೆಲ್ ರೂಮಲ್ಲಿ ಇಟ್ಬಿಟ್ಟು ಫಂಕ್ಷನನ್ನು ಒಂದು 5 ನಿಮಿಷ ನಿಂತ್ಕೊಂಡು ನೋಡಿದ್ವಿ. ಮತ್ತು ತುಂಬಾ ಟೈಮ್ ಆಗಿದ್ದರಿಂದ ನಾವು ರಿಟರ್ನ್ ವಾಪಸ್ ಬರಬೇಕಲ್ಲ, ಅದರಿಂದ ನಾವು ಊಟ ಮಾಡೋಣ ಅಂತ ಹೋದ್ವಿ. ಇಲ್ಲೂ ಊಟ ಕೊಡ್ತಾಯಿದ್ರು, ಊಟ ಮಾಡಿ ಹಾಸ್ಟೆಲಿನ ಊಟ ಫುಡ್ಡು ಟೇಸ್ಟ್ ನೋಡಿ ಅಂದರು. ಅಂದರೆ ತುಂಬ ರಶ್ ಇದ್ದಿದ್ದರಿಂದ ಇನ್ನು ಕ್ಯೂವೆಲ್ಲ ನಿಂತ್ಬಿಟ್ಟು ಊಟ ಮಾಡಿ ಇನ್ನು ನಾವು ಮತ್ತೆ ವಾಪಸ್ ರಿಟರ್ನ್ ಹೋಗಬೇಕಾಗಿರೋದ್ರಿಂದ ತುಂಬ ಟೈಮ್ ಆಗುತ್ತೆ ಅಂತೇಳಿ ನಾವು ಹೊರಗಡೆ ಖಾನಾವಳಿಯಲ್ಲಿ ಊಟ ಮಾಡಿದ್ವಿ. ನೋಡ್ತಾ ಇರ್ಬೋದು ಕಾಲೇಜ್ ಗ್ರೌಂಡಿಂಗ್ ಹೆಂಗಿದೆ ಅಂತೇಳ್ಬಿಟ್ಟು. ಪಾರ್ಕೆಲ್ಲ ತುಂಬ ಚೆನ್ನಾಗಿದೆ. ಮಕ್ಳಿಗೆ ಏನಾದರೂ ಹಾಸ್ಟೆಲ್ ರೂಮಲ್ಲಿ ಈ ಶನಿವಾರ ಭಾನುವಾರ ಎಲ್ಲ ಬೇಜಾರಾಯ್ತು ಅಂದರೆ ಪಾರ್ಕಲ್ಲೆಲ್ಲ ಅಷ್ಟು ಚೆನ್ನಾಗಿ ಕುತ್ಕೊಬೋದು, ಅಷ್ಟು ಚೆನ್ನಾಗಿದೆ ಪಾರ್ಕು. ಮತ್ತು ನೀಟ್ನೆಸ್ ತುಂಬಾ ಮೇಂಟೈನ್ ಮಾಡಿದ್ದಾರೆ. ಕಾಲೇಜ್ ಗ್ರೌಂಡಿಂಗ್ ಆಗಿರ್ಬೋದು, ಕ್ಲೀನಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಫಂಕ್ಷನ್ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಕಾರ್ಗಳು, ವೆಹಿಕಲ್ಸ್ಗಳು ತುಂಬಾ ಇದ್ವು. ಎಷ್ಟೇ ಇದ್ರೂ ಗ್ರೌಂಡಿಂಗ್ ಮಾತ್ರ ಸಖತ್ತಾಗೇ ಇತ್ತು. ನಾವು ತುಂಬ ಬೆಳಗ್ಗೆಯಿಂದ ಏನೂ ತಿಂದಿದ್ದರಿಂದ ನಾನು ತುಂಬ ಸುಸ್ತಾಗ್ಬಿಟ್ಟಿದ್ದೆ. ಮತ್ತು ವೀಡಿಯೋಸ್ ಅಷ್ಟೊಂದು ಮಾಡ್ಕೊಂಡಿದ್ದೀನಿ, ಆದರೆ ನಾನು ನೆಕ್ಸ್ಟ್ ನೆಕ್ಸ್ಟ್ ಹೋದಾಗೆಲ್ಲ ಮತ್ತೆ ಮತ್ತೆ ಮಾಡ್ತಾಯಿರ್ತೀನಿ. ಇದು ನೋಡಿ, ಬ್ಯಾಂಕ್ ಸಮೇತನೂ ಇಲ್ಲೇ ಬರುತ್ತೆ ಕಾಲೇಜ್. ಇದರಿಂದ ಏನಾದರೂ ಅಮೌಂಟ್ ನೀವು ಇಲ್ಲಿ ಬಂದು ಕಟ್ಟಿ ನೀವು ಹಾಸ್ಟೆಲಿಗೆ ಕಾಲೇಜಿಗೆ ಕಟ್ತೀರಾ ಅಂದರೆ ಇಲ್ಲೂ ಸಹಿತ ಬಂದು ಕಟ್ಕೋಬೋದು. ಹಾಗೆಯೇ ನಮ್ಮ ಫ್ರೆಂಡ್ ಮಗಳೇ ಇಲ್ಲೇ ಓದಿದ್ಲು, ಅವಳ ಹತ್ರ ಕೇಳಿದ್ರೆ ತುಂಬ ಚೆನ್ನಾಗಿದೆ ಕಾಲೇಜು ಅಂದ್ಲು. ಹಾಗಾಗಿ ನಾವು ಇಲ್ಲೇ ಸೇರಿಸಿದ್ವಿ. ಫಸ್ಟಿಗೆ ಅವನಿಗೆ ಬೆಂಗಳೂರಿಗೆ ಸಿಕ್ಕಿತ್ತು. ಬೆಂಗಳೂರು ಆದಮೇಲೆ ನೆಕ್ಸ್ಟ್ ಸಿದ್ಧಾರ್ಥ ಕಾಲೇಜಿಗೆ ಸಿಕ್ತು. ನಾವು ಸಿದ್ಧಾರ್ಥ ಕಾಲೇಜನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಎಜುಕೇಷನ್ ಎಲ್ಲ ಚೆನ್ನಾಗಿದೆ, ಹಾಗೆ EC ತುಂಬ ಚೆನ್ನಾಗಿದೆ ಅಂದರು. ಅಂದರೆ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ನು ಇಂಜಿನಿಯರಿಂಗ್ ತುಂಬ ಚೆನ್ನಾಗಿದೆ ಅಂದರು. ಹಾಗಾಗಿ ನಾವು ಇಲ್ಲೇ ಸೇರಿಸಿದ್ವಿ. ತುಂಬ ಒಳ್ಳೆ ವಾತಾವರಣ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಫುಡ್ಡೆಲ್ಲ ಅವನಿಗೆ ಅಂದರೆ ಶಿವಮೊಗ್ಗದಲ್ಲಿ ಆದಿಚುಂಚನಗಿರಿ ಹಾಸ್ಟೆಲಲ್ಲಿ ಫುಡ್ಡು ಅವನಿಗೆ ರೊಟ್ಟಿ, ಚಪಾತಿ, ಪಲ್ಯ ಈ ರೀತಿಯೆಲ್ಲ ತಿಂದು ಅಭ್ಯಾಸ ಇದೆ. ಹಾಗಾಗಿ ಫುಡ್ಡು ಇಲ್ಲೂ ಅಲ್ಲೂ ಸೇಮ್ ಅನಿಸುತ್ತೆ. ಹಾಗಾಗಿ ಫುಡ್ಡಿಂದ ಏನೂ ತೊಂದರೆ ಇಲ್ಲ. ಮತ್ತು ಫುಡ್ಡು ಅಷ್ಟೊಂದೇನು ಇವರು ಬೇಕಾದರೆ ಹೊರಗಡೆ ತಿನ್ಕೊಬೋದು. ಅಂದರೆ ಇಲ್ಲೇ ಹಾಸ್ಟೆಲ್ ಫುಡ್ಡೇ ತಿಂದು ಬೇಜಾರಾಯಿತು ಅಂದರೆ ಒನ್ ಟೈಮ್ ಎರಡು ಟೈಮ್ ಹೊರಗಡೆ ತಿನ್ಕೋಬೋದು. ನೀವು ನೋಡ್ತಾ ಇದ್ದೀರಲ್ವ, ನಾವು ಈಗ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೋಟೆಲಿಗೆ ಹೋಗ್ತಾ ಇದ್ದೀವಿ. ಶನಿವಾರ ಆಗಿದ್ದರಿಂದ ವೆಜ್ಜು ಊಟನೇ ಕಾಯಂ ಆಗಿತ್ತು ನಮಗೆ. ಹಾಗಾಗಿ ನಾವು ಇಲ್ಲಿ ತುಮಕೂರು ಬಂದಿದ್ದೀವಿ ಅಂದಾಗ ಜೋಳದ ರೊಟ್ಟಿ ಪಲ್ಯ ತಿಂದ್ವಿ. ಇದು ಗ್ಲಾಸ್ ಹೌಸು, ಇದ್ರ ಲೈಬ್ರರಿ ಇದು ಒಳಗಡೆ ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿತ್ತು ಮಾತ್ರ ಲೈಬ್ರರಿ ಮಾತ್ರ. ನಾವು ಅಲ್ಲೂ ಸಹಿತ ಹೋಗಿರೋ ವಿಡಿಯೋ ಇದೆ, ಮಿಸ್ ಮಾಡದೆ ನೋಡಿ ಕೊನೆವರೆಗೂ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನದೊಂದು ದೊಡ್ಡ ಕನಸು ಅಂದರೆ ನನ್ನ ಮಗನ ಇಂಜಿನಿಯರಿಂಗ್ ಅಂದರೆ ಕಂಪ್ಲೀಟ್ ಆಗಬೇಕು, ಅವನು ಇಂಜಿನಿಯರ್ ಆಗಬೇಕು ಅನ್ನೋದೇ ಒಂದು ದೊಡ್ಡ ಕನಸು. ನೋಡಿ, ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸು. ಹಾಗೆಯೇ ನನ್ನ ವೀಡಿಯೋಸ್ ನೋಡ್ತಿರೋಂಥ ಸಬ್ಸ್ಕ್ರೈಬರ್ ವ್ಯೂವರ್ಸ್, ನಿಮ್ಮ ಮಕ್ಕಳು ಮನೆ ನಿಮಗೆ ನಿಮ್ಮದು ಊರು ತುಮಕೂರು ಆಗಿದ್ರೆ ನನಗೆ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮಕ್ಕಳು ಈ ಕಾಲೇಜಲ್ಲಿ ಓದಿದರೂ ಸಹಿತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಏನು ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ನನ್ನ ಸಬ್ಸ್ಕ್ರೈಬರ್ ವ್ಯೂವರ್ಸು ತುಂಬ ಜನ ನಿನ್ನೆಯಿಂದನೇ ಹೇಳಿದರು, ನಿಮ್ಮ ಮಗನ ಕಾಲೇಜಿಗೆ ಸೇರಿಸಿ ಬಂದಿದ್ರಲ್ಲ, ವೀಡಿಯೋಸ್ ಹಾಕಿ, ಯಾಕೆ ಹಾಕಿಲ್ಲ ಅಂತೇಳಿ ತುಂಬಾ ಕಮೆಂಟ್ ಬರ್ತಾಯಿತ್ತು. ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಂಬಂದಿದ್ದೆ, ಆದರೆ ಮನೆಗೆ ಬಂದ ತಕ್ಷಣ ನನಗೆ ಬ್ಲೌಸ್ ಕೊಡೋಕ್ಕೆ ತುಂಬ ಇದ್ದಿದ್ದರಿಂದ ಎಡಿಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಸೋಮವಾರ. ನೀವು ನೋಡ್ತಾ ಇರ್ಬೋದು. ಹಾಗೇ ಅಲ್ಲ ಫ್ರೆಂಡ್ಸ್, ನಮ್ಮ ಪ್ರತಿಯೊಂದು ಹಂತನೂ ಯೂಟ್ಯೂಬಲ್ಲಿ ನಾವು ನಿಮ್ಮ ಜೊತೆ ಹಂಚ್ಕೊತಾ ಇರುವಾಗ ಇಷ್ಟು ಖುಷಿಯಾದ ಸಂದರ್ಭನ ನಾನು ಹಂಚ್ಕೊಳ್ಳಿಲ್ಲ ಅಂದರೆ ಸಾಧ್ಯ ಆಗಲ್ಲ. ಆದರೆ ನನ್ನ ಮಗನಿಗೆ ವೀಡಿಯೋಸ್ ಎಲ್ಲ ಸ್ವಲ್ಪ ಇಷ್ಟ ಆಗಲ್ಲ, ಅದರಿಂದ ಅವನು ಅಷ್ಟೊಂದು ವೀಡಿಯೋಸ್ಗೆಲ್ಲ ಬರಲಿಲ್ಲ. ಇದು ನೋಡಿ ಅಕ್ವೇರಿಯಮ್ಮು, ಗ್ಲಾಸ್ ಹೌಸ್ ಅಕ್ವೇರಿಯಮ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಮೀನುಗಳು ನೋಡ್ಬೋದು. ತುಂಬ ಖುಷಿ ಆಯಿತು ನನಗೆ ಈ ಪ್ಲೇಸು. ನಾನು ಹಾಗೇ ಓಡಾಡಿ ಎಲ್ಲ ನೋಡಿದೆ, ವೀಡಿಯೋಸ್ ಮಾಡೋಕ್ಕೆ ನಮ್ಮ ಮನೆಯವರಿಗೆ ಹೇಳಿದೆ. ವಾತಾವರಣನೂ ಅಷ್ಟೇ, ಮಳೆ ಇರಲಿಲ್ಲ, ಸ್ವಲ್ಪ ಮೋಡ ಮುಚ್ಚಿದ ವಾತಾವರಣ ಇತ್ತು. ಸಖತ್ತಾಗಿತ್ತು ವಾತಾವರಣ ಮಾತ್ರ. ಹಾಗೆಯೇ ನನಗೆ ಅಂದರೆ ನಾನು ತುಂಬಾ ಮನೇಲೇ ಬಟ್ಟೆ ಹೊಲಿಯೋದು ಜಾಸ್ತಿ, ಹೊರಗಡೆ ಹೋಗೋದು ತುಂಬ ಕಮ್ಮಿ ಅಲ್ಲ. ಹೊರಗಡೆ ಹೋದಾಗ ಸ್ವಲ್ಪ ಎಂಜಾಯ್ ಜಾಸ್ತಿ ಮಾಡ್ತೀನಿ. ಖುಷಿ ಆಗುತ್ತೆ ನನಗೆ ಈ ಥರ ಪಾರ್ಕ್ ಆಗಿರ್ಬೋದು. ಹಾಗೆ ಒಂದು ಟೈಮ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇದ್ಬಿಟ್ಟು ಬರ್ತಿದ್ವಿ. ಆದರೆ ನಾವು ರಿಟರ್ನ್ ಬರಬೇಕಲ್ವ. ಆದರೆ ನಾವು ರಿಟರ್ನ್ ಹೊರಡುವಾಗ 4 ಗಂಟೆ ಆದರೂ ನಾವು ನಮ್ಮ ಆನಂದಪುರಕ್ಕೆ ಬರುವಾಗ ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗಿತ್ತು, 11, 12 ಆಗಿತ್ತು. ಈ ರೀತಿ ತುಂಬಾ ದೂರ ಅನಿಸುತ್ತೆ, 5 ಕಿಲೋಮೀಟ್ರೇ ಆಗತ್ತೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಎಜುಕೇಷನಿಗೋಸ್ಕರ ನಾವು ಸ್ವಲ್ಪ ಕಷ್ಟಪಡಲೇಬೇಕು. ಇನ್ನೂ ಒಂದು 4 ವರ್ಷ ನಾನು ಕಷ್ಟಪಟ್ಟೆ ಅಂತಂದರೆ ನಮಗೆ ತುಂಬಾ ಒಂದು ನನ್ನ ಮಗ ಓದ್ದ ಅಂದರೆ ಸ್ವಲ್ಪ ಸಹಾಯ ಆಗುತ್ತೆ. ನೋಡಿ, ಈಗಲೂ ಅಷ್ಟೇ ಅವನು 4 ತಿಂಗಳು ಸುಮ್ಮನೆ ಇರದೆ ನಮ್ಮೂರಲ್ಲೇ ಕಾಳಿಕಾಂಬ ಟೆಂಡರ್ಸ್ ಅಂತ ಅವರು ಹತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದ ಶಾಪಿಗೆ. 4 ತಿಂಗಳು ಕೆಲಸ ಮಾಡಿ ಅವನು ಸಹಿತ ಸಂಬಳ ತಗೊಂಡು ಸ್ವಂತ ಮೊಬೈಲ್ ತಗೊಂಡ. ಮತ್ತು ಇಲ್ಲಿ ಬರೋ ಅಂಥ ಖರ್ಚುಗಳನ್ನೆಲ್ಲ ಅವನೇ ನೋಡ್ಕೊಂಡ. ಇಷ್ಟು ಮಾಡಿದಾನಲ್ವ ಅನ್ನೋದು ಖುಷಿ. 4 ತಿಂಗಳು CET ಪರೀಕ್ಷೆ ಮುಗಿಸಿ ಬಂದವನು ಒಂದು ದಿನವೂ ಮನೇಲಿ ಟೈಮ್ ವೇಸ್ಟ್ ಮಾಡಿಲ್ಲ, ಪ್ರತಿ ದಿನವೂ ಕೆಲ್ಸಕ್ಕೆ ಹೋಗ್ತಿದ್ದ. ಅಂದರೆ ಅವನು EC ತಗೊಂಡಿದ್ದಾನೆ, ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನು, ಅದ್ರ ಥರನೇ ಇರೋವಂಥದ್ದು, ಅಂದರೆ ವೈರಿಂಗ್ ಸಂಬಂಧಪಟ್ಟಿರೋಂಥ ಕೆಲಸನೇ ಮಾಡ್ತಾ ಇದ್ದ. ಅವನಿಗೆ ಇಂಟ್ರೆಸ್ಟು ಅದೇ ಇದ್ದಿದ್ದರಿಂದ ಅದೇ ಸಂಬಂಧಪಟ್ಟ ಕೆಲಸಕ್ಕೆ ಹೋಗ್ತಾ ಇದ್ದ. ಆ ಓನರು ಅಷ್ಟೇ ತುಂಬ ಒಳ್ಳೆಯವರು. ಅವನಿಗೆ 4 ತಿಂಗಳು ಸಹ ಸಂಬಳ ಕೊಟ್ಟು ಅವನನ್ನು ಒಳ್ಳೆ ರೀತಿಯಲ್ಲಿ ಹರಿಸ್ಬಿಟ್ಟು ಕಳಿಸಿದ್ರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನನ್ನ ಪ್ರತಿಯೊಂದು ವೀಡಿಯೋಸ್ಗಳು ಬರ್ತಾ ಹೋಗ್ತವೆ. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಲೇಜ್ ಹೇಗಿದೆ, ನಿಮಗೆ ಕಾಲೇಜ್ ಬಗ್ಗೆ ಗೊತ್ತಿದೆಯಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನನ್ನ ಡ್ರೆಸ್ ಹೇಗಿದೆ ಅಂತೇಳಿ ಎಲ್ಲರೂ ಹೇಳಿ, ಅದನ್ನು ಸಹಿತ ಕಮೆಂಟ್ ಕಾಯ್ತಾ ಇರ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಇಷ್ಟು ನನ್ನ ಮಗನ ಇಂಜಿನಿಯರಿಂಗ್ ಕಾಲೇಜ್ ಬಗ್ಗೆ ವಿವರಣೆ ಆಗಿತ್ತು. ಇನ್ನಷ್ಟು ಮಾಹಿತಿ ಮತ್ತೆ ತಗೊಂಡು ಮತ್ತೆ ಬರ್ತೀನಿ. ಇದು ತುಮಕೂರು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿದೆ ನೋಡಿ, ತುಂಬ ಖುಷಿ ಆಯಿತು ನನಗೆ. ಹಾಗೆಯೇ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ರು, ಶಿವಮೊಗ್ಗ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಪ್ರತಿಯೊಂದು ಊರಲ್ಲೂ ಗಣಪತಿ ವಿಸರ್ಜನೆ ಇತ್ತವತ್ತು. ಹಾಗೆಯೇ ನಾವಿನ್ನೂ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಇನ್ನು ನೆಕ್ಸ್ಟು ನಾವು ಬಸ್ ಹತ್ಕೊಂಡು ನಮ್ಮ ಊರ ಕಡೆ ಬಂದ್ವಿ. ಮನೆಗೆ ಬರುವಾಗ ಟೈಮ್ ಬಂದು 12 ಗಂಟೆನೇ ಆಗಿತ್ತು. ಇದು ನನ್ನ ಮಗ, ನಾನು, ನಮ್ಮ ಮನೆಯವರು ತಕ್ಕೊಂಡಿರೋ ಫೋಟೋ. ಹೇಗಿದೆ ಅಂತ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್.